ಕಸ ಹುಡುಬೇಕವ್ವ ಯವ್ವ, ಎಲ್ಲ ಕಸ ಹಂಗಂಗ ಐತಿ. ಟೈಮ್ ಒಂದ್ ಆಗೈತಿ. ನನ್ ಗಂಡ ಒಂದ್ ಬರ್ತಾನ ಈಗ ನೋಡೋಣ. ಯವ್ವ ಈಕಿನ ಹೆಣ ಎತ್ಲಿ ಇಟ್ಟಕೊಂದ್ ಕಸ ಹಾಕಲ್ಲ ನನ್ ಮನಿ ಮುಂದ. ಏನ್ ಗಬ್ ಹೆಂಗ್ಸೈತವ ಅಂತೀನಿ. ಬಂದೆಲ್ಲ ನನ್ ಬಾಳ್ಯಾಕ ಮುಳ್ಳ ಹಾಕಾರ ಆ ಕಡೆ. ಎಲ್ಲಿಂದ ತರ್ತಾವ ಏನ ನನ್ ಗಂಡ ಇದಕ್ಕಾರ. ಚಲೋ ತನ್ ಗಂಟ ಮಾಡ ನನಗೊಳ್ಳೆ ಸರಿ ಆ ಕಡೆ. ಎಲ್ಲ ನನ್ ಮನೆ ಮುಂದೆ ಹಾಕೋತ್ ಕುಂದ್ರಲಿ ಇದನ್ನ. ಏನಾರ ಮಾಡ್ಕೊತ ಹೊಯ್ಕೋತ ಹೋಗಲ್ಯಾಕ.
ಅಲ್ಲ ಬಾಳತನ ಆತ, ನಾನು ರೆಡಿಯಾಗಿ ಸ್ವಲ್ಪ ಹೊರಗಡೆ ಹೋಗಿರ್ಬೇಕಪ್ಪ. ಎಲ್ಲಾ ಮನಿ ಸ್ವಚ್ಛ ಮಾಡಿ ಎಲ್ಲಾ ಸ್ವಚ್ಛ. ಅವ್ವ ಆ ಅಲ್ಲಿಕ್ಕಿ ಬೊಬ್ಬಣಿ ಈಕಿ ಮನಿ ಒಂದ್ರ ಎಲ್ಲಾ ಸ್ವಚ್ಛ ಮಾಡ್ಕೊಂಡಾಳ. ಈಕಿನ ಬಾಜು ಮನೆಗೆ ಹುಡುಗಿಲ್ಲ, ಈಕಿನ ಹುಡುಗಿ ಎಲ್ಲಾ ಈಕಿನ ಮಾಡ ಬೊಬ್ಬಣಿ. ಈಕಿನ ಒಟ್ಟು ಅಕ್ಕಿ ಮನಿ ಮುಂದೆ ಕಸಬಾರ್ಗೆ ತಂದು ಎಲ್ಲಾ ಅಕ್ಕಿ ಮನೆಗೆ ಸುರಿತೀನಿ ಗಪ್ಪನಿ. ಬರ್ಲಿ ಅಲ್ಲ ಪಿಸಿರಿ ಎಲ್ಲ ನಮ್ಮ ಮನಿ ಮುಂದೆ ಹೆಂಗ್ ಮಾಡ ಹಳ್ಳಿಗೆ ಹೋಗುವ ಇದಕ್ಕಾತಾವ್. ನಾವಲ್ಲಿ ಕಸಬಾರಿಗೆ ಬಿಟ್ಟು ಬನ್ನಿ ಅಲ್ಲೇ.
ಬಾಂಡೆ ಒಂದಷ್ಟು ಬಿದ್ದು. ಯವ್ವ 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 ಇದ್ರ ಬಕ್ ಬಾರ್ಲು ಬಡಿಲಿ. ಒಳ್ಳೆ ನನ್ ಮನೆ ಮುಂದೆ ತೊಗೊಂಬಂದ್ ಹಾಕಲ್ರ ಅಂಡಿ ಒಯ್ದೊಂದ್ ಎಲ್ಲಿಂದ ಗಂಟು ಬಿದ್ದೈತೆ ಯವ್ವ. ತಡಿ ಮತ್ತ ಹಾಕಿನ ಮನೆ ಮುಂದೆ ದಪ್ತೀನಿ. ಏನ್ ರಂಡಿ ಗಂಟು ಬಿದ್ಲ ಯವ್ವ ನನಗ. ಎಲ್ಲ ನನ್ ಬಾಳ್ಯಾಗ ಗಂಟ ಹಾಕುಂತ ಇವು. ಬರ್ಲಿಕ್ಕೆ ಇನ್ನೊಂದ್ ಐತಿ ಈಕಿಂದ.
ನೀರು ತರ್ಬೇಕು, ನೀರು ಇವ್ರ ಹೆಚ್ಚಿನ ಗಂಡನ ಆಗಿ ಬಂದ. ಅಲ್ಲ ಈಗಲೇ ಚಲೋ ಹುಡುಗ ಬಂದಿನಿ, ಕಸ ಎಲ್ಲಾ ಆಕಿ ಮನಿ ಮುಂದೆ ಹೋಗ್ದು ಬಂದಿನಿ. ಆಕಿ ಮತ್ ರಂಡಿ ಇಲ್ಲೇ ತಂದಿಟ್ಟಾಳ. ಹಣ ಚಂದ ಆಗ್ಲಿ ಎಲ್ಲ ರಿಗಿರ್ತಾಳು ಪಿಸರಿ. ಒಟ್ಟು ಗಪಣಿ ಬರೋಬ್ಬರಿ ಮಾಡ್ತಾನೆ. ನನ್ನ ಗಂಡ ಬರ್ಲಿಕ್ಕೆ ಒದ್ದು ಹೊರಗ ಹಾಕ್ತಾನೆ. ಪಿಸಿರಿ ಲೌಡಿ ಹೆಣ ಚಂದ ಆಗ್ಲಿ ಎಂದ ನಿಗಿರ್ತೈತಿ ಬಾಯಾಗ ಮಣ್ಣು ಹಾಕ್ಲಿ. ನನ್ನ ಗಂಡಕಿನ ಎಲ್ಲರ ಕುತ್ತಿಗೆ ಕೊಲ್ವಾಲ ಹೆಣ ಚಂದ ಆಗ್ಲಿ.
ಅವಾಗೇನೊಂದ್ ಬಹಳ ಬಿದ್ದವ, ಏನ್ ಮಾಡ್ಲಿ ಒಳಗ್ ಹಾಕಿನಿ. ಏ ಯವ್ವ ರಂಡಿ ಈಕಿನ ಎಲ್ಲಿಂದಾರ ತಗೊಂಬಂದಾನೋ ನನ್ ಗಂಡ. ನನ್ಗ ಏನ್ ಕಡಿಮೆ ಆಗಿತ್ತು ಅಂತೀನಿ. ಆ ಓ ಇಂತ ಗಿಡ್ ಬೂಬ್ನಿ ತಗೊಂಬಂದಾನ. ಎಲ್ಲಿಂದ ಗಂಟ್ ಬಿದ್ಲೇನವ ಇದಾರ ಹೆಂಗ್ಸ್. ಒಂದ್ ಬಟ್ಟೆ ಹಾಕ್ ಬಿಡವಳ್ಳು, ಒಂದ್ ಏನಿಲ್ಲ. ಎದಕ್ಕಾರ ಗಂಟ್ ಬಿದ್ದೈತೆ ಇದ್ ಹೆಂಗ್ಸ್ ದರಿದ್ರ ಒಯ್ದೊಂದ್.
ಯಾರಿಗೇನಾತ ಬುಬ್ನಿ ನೀ?
ನಿನ್ಗ ಅನ್ನಕತ್ತೀನ ಬೂಬ್.
ಅಲ್ಲ ಬುಬ್ನಿ ಏನ್ ಮಾತಾಡತಿ ನನಗ?
ಏನ್ ಮತ್ ಮಾಡಿದ ಹಾಕತ್ತೀನಿ.
ಅಲ್ಲ ಮನಿ ಮುಂದೆ ನನ್ನ ಮನೆ ಮುಂದೆ ನುಗ್ಗಿಸ್ತೀನಿ ಕಸ.
ಮತ್ ನನ್ ಮುಂದ್ ನೀ ಎದಕ್ ಹಾಕ್ತೆ ಬೂಬ್ಣಿ?
ಏ ಮೊದಲ್ ನೀ ಹಾಕ್ಯದಿ.
ಮೊದ್ಲು ನೀ ಹಾಕ್ಯಾ ನಿನ್ನ?
ಏ ಕಿಸ್ಬಾಯಿ
ನನ್ ಗಂಡ ಎಲ್ಲಿಂದ ತಂದೆ ಇದಕ್ಕಾರ ಎಟ್ ಬಾಯ್ ಬಡಿತೈತ್ ಹೆಂಗ್ಸ್.
ಏ ವಾ, ನೀ ಮೊದಲ ಚಂದಗ ಮಾತಾಡ್ದ್ ಕಲಿ.
ಏ ಕಸಬರಿಗೆ ಒಯ್ದಂದೆ ನಿನ್ ಹೊಡ್ದರ್ದಿ ನಮ್ಮ ಮನೆ ಆಗೈತ ನನ್ ಕಸಬರಿಗೆ.
ನಿಮ್ಮ ಅವ್ವ ಇದನ್ನ ಕಳ್ಸ್ಯಾರನ? ಅವ್ವ ನಿನ್ ಕಸಬಾಗಿ ಮರಗ ನನ್ನ ಗಂಡ ನೀನು ಮಾಡ್ಕೊಳ್ಳೋ ಮೊದ್ಲು ನನ್ನರೇ ಮಾಡ್ಕೋಬೇಕಾಗಿತ್ತು. ಒಂದ್ ಎರಡ್ ಮೂರ್ ಮಕ್ಕಳನ್ನ ಹಡಿತಿದ್ದೆ ನಾ.
ಹೌದು, ಈಗೇನ್ ಬಾಳ ಹಡ್ದು ಬಕ್ ಬರ್ಲಿ ಬಿದ್ದು ನೋಡು.
ಹಾ ಹೌದ, ನಾ ಬಂದ್ ಈಗ ಒಂದ್ ವರ್ಷ ಆತ್.
ನನ್ ಹೊಟ್ಟೆ ಹುಟ್ಟಿಲ್ಲ ಅಂತ ನಿನ್ ಮಾಡ್ಕೊಂಬಂದ್ ನಿನ್ನ ಇನ್ನ ಏನ್ ಕಿಚಾಕ.
ಅಕ್ಕ, ನಿನ್ ಹೊಟ್ಯಾಗ ಒಂದ್ ಹುಳನ ಹುಟ್ಟಿಲ್ಲ. ಅದಕ್ಕ ನಿನ್ ಊರ್ ಮಂದಿ ಎಲ್ಲ, ನಮ್ಮ ಆಜು ಬಾಜು ಮಂದಿ ಎಲ್ಲ ಏನಂತಾರ, ಬಂಜಿ ಬಂಜಿ ಅಂತಾರ.
ಹೌದು, ನಿನ್ ಹೊಟ್ಟೆ ಬಾಳ ದೊಡ್ಡ ಆನಿ ಮರಿ ಹುಟ್ಟೈತ್ ನೋಡು.
ಹಾ
ನಿನ್ಗೆ ಬಾಳ ಮಕ್ಕಳ ತಾಯಿ ಅಂತ ಕರೀತಾರ, ನಿನ್ಗೂ ಬಂಜ್ ಅಂತ ಕರೀತಾರ. ಹೆಂಗ್ಸ ನೀ ಚೆನ್ನಾಗ್ ಮಾತಾಡ, ನೀ ಎದ್ ಕೊಟ್ಟ ಹೊಟ್ಟೆ ಹಚ್ಚಿ ನನ್ ಜೋಡಿ.
ಹಾ, ಏ ನೀ ಚಂದಾಗ್ ಮಾತಾಡ್ಕಲಿ, ಏ ಮಾಡ್ಬೇಡ. ಯಾವ ಊರಕ್ಕೆ ನೀನು ಹಿಂಗ್ಯಾಕ್ ಮಾತಾಡ್ತಿ?
ನೀ ಯಾವ ಊರಕಿ?
ಹಾ, ಪಕ್ಕಾ ಬಿಜಾಪುರ ಹುಡುಗಿ ಅದನ್ನ.
ನನ್ಗ ನಾ ಪಕ್ಕ ಮೈಸೂರು ಹುಡುಗಿ ಅದೀನ.
ಹೌದ, ಅದಕ್ಕ ನೀ ಅನ್ಯ ಅನ್ಯ ಮಾಡ್ತಿ.
ಹ್ಮ್ ಆಯ್ ನೀ ಬಾಳ್ ಚಂದ ಸೂರಂಗ್ ಮಾತಾಡ್ತೇನ.
ಬರ್ಲ ನನ್ನ ಗಂಡ ಇವತ್ತ ಬರ್ಲ.
ಬರ್ಲಿ ನನ್ ಗಂಡ ಬರ್ಲಿ ಇವತ್ತೈತಿ.
ಯಾರ್ದ್ರಾಗ ಒಂದಾಗ ನೀರ್ ಇರ್ಬೇಕು, ನೀರ್ ಇರ್ಬೇಕು, ನಾ ಇರ್ಬೇಕು.
ಇವತ್ ನಿನಗೈತಿ ನನಗೈತಿ ನನಗೈತಿ ನಿನಗ ನೋಡೇ ಬಿಡು.
ಏ ಯಾಕ್ ಬಾಳ್ ಮಾತಾಡ?
ನೀ ಬಾಳ್ ಮಾತಾಡಕತ್ತಿಲ್ಲ ಯಾಕ? ತುರ್ಬಾಡ್ದು ಹೊಡ್ನವ್ರ ಗಿರ್ಮಿಟ್ ಆಗ್ಬೇಕ್ ನೀ ಇಲ್ಲೇ.
ಅಲ್ಲ, ನೀ ನನ್ನ ತುರು ಹಿಡ್ದು ಹೊಡಿತಕ ನಾನು ಶೇಂಗಾರ್ಯಾಕ ಹೋಗಿರ್ತೈತಿದೇನ? ಒಂದ್ ತಿರ್ಬಾಡ್ ಹೊಡದ್ನಿ ತಿಳ್ಕೊನಿನ, ನಿನ್ನ ಮೂಗಿನ ಗ್ವಾಣಿ ಗೋಡೆ ಸಿಗದಿರ್ಬೇಕ.
ಹೌದು, ನನ್ ಗಂಡ ಗಾಡಿ ಸಿಡ್ತೈತಿ ಬಂದು ನಿನ್ ನೆಕ್.
ನಾ ಯಾಕ ನಗ್ಲಿ? ಹೋಗ್ಯಾನ ಬಂದ್ ಯಾಕಿದ್ದಾನ.
ಬರ್ಲಿ ಇವತ್ತೈತ ಒಂದು ಹಾಗೆ ಬಿಡ್ಲಲ್ಲ ಇವತ್ ಬರ್ಲ.
ಹಾ ಬರ್ಲಿ, ಎರಡ್ದ್ರಾಗ ಒಂದ್ ಆಗೇ ಬಿಡ್ಲಿ. ಒಂದ್ ನೀರ್ ಇರ್ಬೇಕು, ನಾರ್ ಇರ್ಬೇಕು.
ನಾನ ಇರುದಿ ಮನ್ಯಾಗ.
ಹಾ, ಅವ ಬಬಣಿ.
ಈ ಮನಿಗ ದೊಡ್ಡ ಸೊಸೆ ಅದೀನಿ ನಾನು. ನಾಕ್ ಮಂದಿ ಮುಂದ್ ಹೌದದ ನಂಗ ತಾಳಿ ಕಟ್ಸ್ಕೊಂಡ್ ಬಂದಿನಿ. ನಿನ್ನಂಗ್ ಬಗ್ಲ ಒಂದ್ ಸೀರೆ ಇಟ್ಕೊಂಡ್ ಬಂದಿಲ್ಲ ನಾನು.
ನಾ ಬಗ್ಲಾಗ ಸೀರೆ ಉಟ್ಕೊಂಡ್ ಬಂದಿಲ್ವಾ? ಉಟ್ಕೊಂಡ್ ಬಂದನು. ನನ್ನ ಗಂಡ ನಾಲ್ಕ ಮಂದ್ಯಾಗ ತಾಳಿ ಕಟ್ಯಾನ, ಅದು ನೋಡಿಲ್ ಸಾಲ್ ಗುಂಡ ಹಾಕ್ಯಾನ.
ಹೌದು, ಕರಿಮಣಿ ಬೆಲೆ ನಿನ್ಗೇನ್ ಗೊತ್ತೈತಲ್ಲ ಏ ನಾಯಿ.
ನಿನ್ನಗತಿ ಕರಿಮಿನ ಹಾಕಿ ಕುಣ್ಸಿಲ್ಲ.
ಅದಕ್ಕ ನಾಕ್ ಮಂದಿ ಎಲ್ಲ ಹಾಡ್ಕೋತ ನಿಂತಾರ ನೋಡು, ಕರಿಮಣಿ ಮಾಲೀಕ ನೀ ಎಲ್ಲ, ಕರಿಮಣಿ ಮಾಲೀಕ ನೀ ಎಲ್ಲ ಅಂತಂದ್.
ಹಾ, ಊರ್ ನಾಯಿ. ಹಾ ಹಾ
ಹಂಗ ಹೆಂಡತಿ ಕರಿಮಣಿ ಕಟ್ಟಿ ಎಲ್ಲೋರಿಂದ ಹೋಗ್ತಾನ ನನ್ ಗಂಡ ಬಂಗಾರ ತಾಳಿ ಇಟ್ಕೊಂಡು.
ಹಾ, ನಿನ್ನ ಗಂಡ ನೀನ್ ಪಚ್ ಇಟ್ಕೋಬೇಕ. ಇನ್ನೊಬ್ಬರಿಗೆ ಮಾತಾಡ್ತೀನಿ ಮೊದಲು.
ನೀ ಏನಕ್ ಬಂದೇವ? ನನ್ ಗಂಡ ಮುಂದೆ ಆಗಿದ್ರು ಗೊತ್ತಾಗಿ.
ಹಾ, ಲವ್ ಮಾಡ್ಯಾರ, ಪ್ರೀತಿ ಪ್ರೀತಿ ಮಾಡ್ಯಾರ, ಪ್ರೀತಿ ಮಾಡಿ ಮದ್ವೆ ಆಗ ಬಂದ.
ಹಾ, ಪ್ರೀತಿ ಮಾಡಿದ್ರೆ ತಿಳ್ಕೊಬೇಕಾಯ್ತು ಅಕ್ಕಿದೊಂದ್ ಮದ್ವೆ ಆಗೈತಿ ಅವನು ಅಂತಂದ್.
ಹಾ, ನನಗ್ ಗೊತ್ತಿದ್ದಿಲ್ಲ ನೀನಂತ ಬೊಬ್ಬುನ ಎದಾಳತ್ತ ಇದ್ರ ನಾ ಯಾಕ ಹೆಣ ಚಂದ ಮಾಡಕ್ ಬರ್ತಿದ್ದಿಲ್ಲ ನಾ.
ಅಂದ್ರ ಸಂಭಾಯಿಸಿದ್ರು ಹೋಗಿದ್ದೇನೆ ಮನಿ ಮುರ್ಯಾಕ.
ಹಾ, ಮನಿ ಮುರಿಯಕ ಅಲ್ಲ ಅಲ್ಲ, ಇದ ಮಂದಾದಿ ಅಂದದಿನಿ ಕರಮಣಿ ಮಾಲಕತ್ತಂದ. ಎಲ್ಲಾರು ತಾಳಿ ಕಟ್ಕೊಂಡ್ರ ಕರಮಣಿ ಮಾಲಕ್ತಿನ ಆಗಿರ್ತಾರು. ನೀ ಏನ್ ದೊಡ್ಡ ಡೈಲಾಗ್ ಹೇಳಕ್ ಬರ್ಬೇಡಿ ಇಲ್ಲಿ. ಇದ ಮಂದಿ ಇನ್ನೊಮ್ಮೆ ಏನಾರ ಕರಿಮನಿ ಗಿರಿಮನಿ ಅಂದ ತಿಳ್ಕೊ, ಇನ್ನ ತುರ್ರ ಬಡ ಎಲ್ಲಕ್ ಹಾಕಿ ಹೊಡಿತಾನ ಮತ್ತ.
ಏನ ತುರ್ಬಾರ್ದು ಬರ್ತೇನ ಏನ್ ನಾನ್ ಕೈ ಕಟ್ಕೊಂಡ್ ಕುಂತಿರ್ತೀನ? ಬಾ ನೋಡ ಬಿಡು, ನಿಂದ ಬಾಳ ಆಗೈತೆ.
ಬಾ ನೋಡೇ ಬಿಡು. ಆ ನನಗ ಕಸಬಾರ್ಗಿ ತೋತಿ, ಎಲ್ಲೈತನ ಕಸಬಾರ್ಗಿ?
ಹುಡುಕ ನೀನ ಬೊಬ್ಬಣಿ ಹುಡುಕ
ಬುಬ್ನೇ ಐತ ಬಾ ಅನ್ನೆ ತಳಗ
ಬರೋದಿಲ್ಲ ನಾ ಇಲ್ಲ ಅಂತ ಮಾತಾಡಕ್ಕೆ ನೋಡ.
ಬಾರ.
ಏಯ್ ಏನ್ ಮಾಡಕ್ಕೆ ನೀನ?
ನೀ ಎತ್ತರ ದಿನ ಹೊಡ ಬರ ಬಂದ ಎತ್ತ ಎತ್ತ ಹೊಡಿದ್ರ ಮತ್ತ
ನೋಡು ನಲ್ಲ ಹೆಂಗ್ ಹೊಡಿತಿ. ಏನಂದ ನಿನ್ನ? ನನ್ಗ ಹೊಡಿತಿ? ನನ್ಗನ್ ಗಟ್ ಬಿದ್ದೆ ನೀನು? ನನ್ ಹೊಡಿತಿ, ನನ್ ಹೊಡಿತಿ,
ನನಗ್ ಹೊಡಿತಿ, ನನ್ ಮಾನಕ್ ಬರ್ಲಿ ಮತ್ತ ನೀ.
ನೋಡ ಬಿಡೋನು. ನನ್ ಹಿಂದ್ ಬಂದು ನನ್ ಸೌತಿ ನೀನು ನನ್ ಹೊಡಿತಿ
ನೀನಲ್ಲ, ನೀ ಅದೇ ನನಗ್ ಗೊತ್ತಿಲ್ಲ ಬಿಸ್ರಿ.
ಬಿಡಲೆ. ನನ್ ಹಚ್ಚಿದ ನನಗ ನೀ ಗಂಟು ಬಿದ್ದಾರ ಬರ್ಲ ನನ್ ಗಂಡ ಇವತ್ತ ಐತ್
ನೀನು ಬರ್ರಿ, ನನಗ್ ಹೆಂಗ ಬರ್ದಿಲ್ಲ ನನ್ ಗಂಡ.
ಬರ್ಲೆ ಹೋಗ ನೀನ್ ಹಡ್ಸು ಹೋಗ ನೀನ ರಂಡಿ.
ಬಿಸಿರಿ ಹೋಗೋಣ ಮನಿಗ್ ಹೋಗ. ಹೊಡ್ಸು.
ಬರ್ಲಿ ನನ್ ಗಂಡ ಐತ ಒಂದು.
ಕರೆಂಟ್ ಎಲ್ಲ ಚಲೋ ಐತಲ್ರಿ?
ಏ ಮನಿ ನೋಡಿದ್ರ ನೋಡ್ಲಿ, ಹಿಂದಿನ ಹಿತ್ಲತ್ತು ನೋಡಿದ್ರ ಗಾಬರ್ಬೇಕು.
ಮತ್ ನನ್ಗೇನು ಜಗಳ ಅದು ಇರ್ಬ್ಯಾಡ್ದು ನೋಡ್ರಿ ನಂಗ.
ಏ ಜಗಳ ಮಾಡ್ಕೊಡುದಿಲ್ಲ ಅಣ್ಣ, ಯಾಕೆ ವಿಚಾರ ಮಾಡಾಕತ್ತಿ?
ಎಲ್ಲಾ ಚಲೋ ಇರ್ಬೇಕ್ರಿ
ಏ ಫಸ್ಟ್ ಕ್ಲಾಸ್ ಬಂಗಾರ ಗತೆ ನೋಡ್ಕೋತಾನ ನೋಡಿಲಿ. ಮನ್ಯಾಗ ಇಬ್ರು ಅದಾರ, ಅವ್ರು ಏನ್ರಿ ಅಂದ್ರು ಸುಮ್ ನಿಂದಿರ್ತ ಬಾಣಿ, ಅವ್ರು ಏನು ಅನ್ನೋದಿಲ್ಲ.
ಹ್ಮ್.
ಮೊದಲೊಟ್ಟ ಒದರ್ತಾರ ಹೊರ ಹೊರ ಕವ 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 ಕಾಗಿಗತೆ ಮಾಡ್ತಾವ, ಹಿಂದ್ಗಡೆ ಎಲ್ಲ ಸರಿ ಹೋಗ್ತಾರ.
ಅಲ್ರಿ ಇಬ್ರ ಅದಾರಂತ್ರಿ ಮನ್ಯಾಗ, ಯಾರ್ರಿ ಇಬ್ರ?
ಏ ಅದು ಇಬ್ರು ಅಂದ್ರ ಅವ್ರು ಒಂದಿಟ್ಟ ಲೂಸ್ ಅದಾರ, ಎಡ್ಡು ಮೈಂಡ್ ಲೂಸ್ ಅದಾರ ಅವಕ್ಕ.
ನಿಮ್ಮ ಮಮ್ಮಿ ಮತ್ತ ಅಕ್ಕ ಏನ್ರಿ?
ಹಾ ಎಡ್ಡು ಮೈಂಡ್ ಲೂಸ್ ಅದಾವ. ಒಂದ್ ಏನ್ರಿ ಅಂದ್ರು ನೀ ಏನ್ ಬೇಜಾರ್ ಮಾಡ್ಕೋಬೇಡ ಏನ, ನಾ ನಿನ್ನ ಬಂಗಾರದಂಗ ಮಹಾರಾಣಿ ನಂಗೆ ನೋಡ್ಕೋತಾನ. ಹಾ ಬಾ ಚಿನ್ನು, ನಮ್ಮ ಮನಿ ಮುಂದೆ ಇಟ್ಟ್ಯಾಕ ಕಸ ಬಿದ್ದೈತಿ ಇವತ್ತ?
ನನ್ಗೇನ್ ಗೊತ್ತ, ನಿಮ್ಗೆ ಗೊತ್ತಲ್ರಿ, ನೀವೇ ಇರ್ತೀರೇನ್ರಿ ಮನ್ಯಾಗ?
ಬಾ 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 ಬಾ. ಏ ಮಲ್ಲವ, ಎಲ್ಲವ ಏನ್ ಮಾಡತ್ತೀರ ಬರ್ರಿ ಹೊರಗ. ಅದನ್ನ ಯಾಕೆ ತಂದಿ?
ನಿನ್ ಹೆಣ ಚಂದ ಆಗ್ಲಿ ಅಕ್ಕ. ಅಕ್ಕ
ಏನಾತ?
ಯವ್ವ ಇನ್ ನೋಡಲ್ಲ, ಇಬ್ರು ಬರ್ದಾಡ್ತಾತಿದಿ, ಹೆಣ ಚಂದ ಆಗ್ಲಿ,
ಯವ್ವ ಯವ್ವ, ಇದ್ರ ಹೆಣ
ಏ ಏ
ಇದ್ರ ಮಾರಿ ತಿರುಗ್ಲಿ.
ಎತ್ಲಿ, ಇದ್ ಏನ್ ಮಾಡ್ಕೊಂಬ ಅಂತ ಇದ್ರ ಬಕ್ಬರ್ಲ್ ಬಡಿಲಿ.
ಏ ಹೇಳುತ್ತಾನ ಕೇಳ್ರಿ, ಹಿಂಗ್ಯಾಕ್ ಮಾಡತ್ತೀರಿ?
ಏನ್ ಕೇಳ್ತಾರ ನಿಂದ?
ಇದನ್ನ ಯಾಕೆ ಹಾಕೊಂಡ್ ಬಂದಿ? ಈಗ ಯಾವಾಗ?
ನಿನ್ಗೆ ಹೇಳಿಲ್ಲ ನಮ್ಮ ಮನ್ಯಾಗ ಎರಡು ಲೂಸ್ ಅದಾವ ಅಂತ ಹೇಳಿ.
ಹಾ ಹಾ ಅವ್ರೇನ್ರಿ
ನೀ ಅವ್ರು ಏನಂದ್ರು ಒಟ್ಟು ಸುಮ್ಮನೆ ಅಂದ್ರ ನಾ ಅವ್ರ ಜೋಡಿ ಮಾತಾಡ್ತಾನೆ.
ಚಂದ ಆಗ್ಲಿ, ಮನಿ ಮುರಿಲಿ. ಈಗ ಯಾವಾಗಿಂತ ಅಂದ ಬುಬುನಿ ಅಕ್ಕ ನಾ ಇಬ್ರು ಬಡ್ದಾಡ್ತಾ ಆಗ್ತೇವ.
ಏನ ನಾವಿಬ್ರು ಸಾಲ ಅಂತಂದ ಈಗ ಮೂರನೇದಕ್ಕೆ ತಗೊಂಬಂದೇನ?
ಹೆಣ ಚಂದ ಆಗ್ಲಿ.
ಏ ಅಯ್ಯಪ್ಪ, ಏ
ಮಕ್ಳು ಹುಟ್ಟಿಲ್ಲ ತಿನ್ನಬೇಕಿಂತಂದಿ.
ಈಕಿ ಏನ್ ಕಿಸಿದ್ದ ಬಕ್ಬರ್ಲ್ ಬಡಿತಾಳ ನೋಡ್ತೀನಿ ನಾನು.
ಏ ಹೇಳ್ತಾನ ಕೇಳ್ರಿ, ಹೇಳ್ತಾನ ಕೇಳ್ರಿ, ಏ ಹೇಳ್ತಾನ ಕೇಳ್ರಿ.
ಏನ್ ಹೇಳ ಹೇಳ.
ನಿಮ್ಮ ತಳಿ ತಗೊಂದಿನ ಪಳಿ ಆರ್ಸರಂದ್ರ ಸಳಿ ನಿಮ್ಮ ಮೌನ ನಿಮ್ಮನ ಎಟ್ಟೈತ್ಲಿ ನಿಮ್ಮದ, ಅದಕ್ಕ ಆಗಿಲ್ಲ ಈ ವರ್ಷ ಮಳಿ. ಹೇಳುತ್ತನ ಸ್ವಲ್ಪ ತಿಳ್ಕೊರಿ, ಒಂದ್ ಸಮಾಧಾನ ಇರಿ. ಅಲ್ಲ ನಿಮ್ ಹಿಡ್ಕೊಂಡ್ ನಾ ತಿರುಗಲಿ ಕತ್ತಿಗತನ ಮಾಡ್ತಿರ್ಲೆ.
ಈಗ ನಾವ್ ತಿರ್ಗಾ ಸಾಲಾರ್ದ ಈಗ ಮೂರದಕ್ಕೆ ಕರ್ಕೊಂಡ್ ತಿರ್ಗಾಕ
ಯಾರ ಏನಾಗಬೇಕು?
ಏನಾಗ್ಬೇಕಲ್ಲ ಗೊತ್ತಾಗಲ್ಲನೆ, ಲಗ್ನ ಆಗಿ ಬಂದನ.
ಯಾರು?
ಎಷ್ಟ್ ಮಂದಿ ಬೇಕಾ ನಿನ್ನ ಬಕ್ಬರ್ಲು ಬಡಿಲಿ?
ಏ ಏ ಸಾಕಾಗುದಲ್ಲ, ಸಾಕಾಗು ಮೂತಕಿನ ನಾ ಹೇಳ್ತಾನ ಕೇಳ.
ಈಗ ಇಬ್ರು ಸಾಲ್ ವಲ್ರಾದ್ರ ನಿನಗ? ಹೋಯ್ಕೋ.
ಒಂದ್ ವರ್ಷ ಆತು, ಒಂದರ ಹುಳ ಹೊಟ್ಯಾಗ ಇಬ್ರು ಹೊಟ್ಯಾಗ ಆ ಮಕ್ಕಳಾಗಿಲ್ಲ ಇದನ್ ತಗೊಂಬಂದನ.
ಹಾ, ಇಕ್ಕಿಗೆ ಮಕ್ಳಾಗಿಲ್ಲ ನನ್ನ ತಂದಿ, ನನ್ನ ಮಕ್ಳಾಗಿಲ್ಲ ಇನ್ನೊಬ್ಬಕಿಂದ.
ಹಾ
ಇಕ್ಕಿಗೆ ಹುಳ ಹುಟ್ಲಿಂದ ಮತ್ ಇನ್ನೊಬ್ಬಕಿಂತ ತರ್ತೇನ?
ಏ ಹಡಿತಾಳ, ಚೆಕ್ ಮಾಡ್ಸ್ಕೊಂಡ್ ಬಂದನ.
ನೀವು ತಲ್ಯಾಗ ಬಿಳಿ ಕೂದಲಾಕತ್ತು, ನೀವು ಮದ್ವೆ ಆಗ್ತಾನತ್ತ.
ನಿಮಗತ್ತೆ ನಿಮ್ಮನ್ನ ಇಬ್ರು ಹಂಗ ಮಾಡ್ಕೊಂಡ್ ಬಂದಿನಿ, ಈಗ ಆಕಿನ್ ಚೆಕ್ ಮಾಡ್ಸ್ಕೊಂಡ ತಗೊಂಡ್ ಬಂದನ.
ಅಂದ್ರೆ ಬಟ್ ಚೆಕ್ ಮಾಡ್ಕೊಂಡ್
ಚೆಕ್ ಮಾಡ್ಸ್ಕೊಂಡ್ ತಂದಿ,
ಹಾ ಹಡಿತಾಳ.
ತಗೊಂಬರ್ತೇನ?
ಮತ್ ನಿಂದ ಚೆಕ್ ಮಾಡ್ಸ್ಕೊಂಡ್ ಬರ್ಬೇಕಲ್ಲ.
ಏ ವರ್ಷಕ್ 12 ಹಡಿತಾಳ.
ವರ್ಷ ಕನ್ನಡ ನಿಮ್ಮ ಹೊಡ್ದಿಳನ?
ಹಾ ನಮ್ಮ ಯಾಕೆ ಹಡಿತಾಳ? ವರ್ಷಕ್ 12 ಹಡಿತಾಳ ಆಕೆ, ಡಾಕ್ಟರ್ ಹೇಳ್ಯಾನ. ಹಾ
ಏನಂತ
ಏನಂತದ
ವರ್ಷಕ್ 12 ಹಡಿತಾಳು, ಸುಮ್ಮ ಮದ್ವೆ ಆಗಂದಾನ.
ಅಕ್ಕಿ ಆಡ ಏನ ಆಡಿನ ಜೊತೆ ಹುಟ್ಟಾಳ
12 ಆಡಾಕ ಹಂದಿ ಜಾತಿ ಹುಟ್ಟಾಳೇನ?
ಏ ಆಡಿನ ಮತ್ತು ನಿಮ್ಮನ್ನು ಬಿಡಂದ್ರ ಮಸಡಿ ಕೆತ್ತಂಗ.
ನೋಡ. ನೀ ಬ್ಯಾರ್ದಕ್ಕಿಂತ ನನ್ ಮ್ಯಾಲ ಕೈ ಮಾಡ್ದಿ ನೀನು ಹೆಣ ಚಂದನ ಮಾಡ್ತಾನ. ಮತ್ತ ಅಕ್ಕಿಗೇನ್ ಮಾತಾಡತಿ? ಇಲ್ಲಿ ಮಾತಾಡ.
ಏ ಏನಿಲ್ಲ
ಏಯ್ ಅಕ್ಕಿಗೇನ್ ಸನ್ನಿ ಮಾಡ್ತೀಯ ಹಿರಿಯ?
ಆಕಿಗೆ ಏನ್ ಮಾಡ್ತಿ?
ಇಲ್ಲ ಮಾತಾಡ.
ಇಲ್ಲಿ ಮಾತಾಡ ನಮ್ ಜೋಡ.
ಹೇಳುತನ ಕೇಳ್ರಿ, ಅದ ಹೇಳಿನ್ಗೆ ನಿಮ್ಗೆ ಏನ್ ಫರಕ್ ಬೀಳ್ತೈತಿ?
ಕೇಳಕತ್ತೀವಲ್ಲ, ಇನ್ನ ಏನ್ ಕೇಳ್ಬೇಕ್ ನಿಂದ?
ತಂದ ಹಾಕವನ
ಏನ್ ತಂದ ಹಾಕ್ತೀಯ?
ತಂದ್ ಹಾಕ ಮೊದಲು ನಮಗ ಚಂದ ಮನಿ ಕಟ್ಟಿ ಹಿಡಿದು ಕಲಿ ಇನ್ನ ಹಾ
ಏನಾಗೈತಿ? ಹಾ,
ಏನಾಗೈತಿ?
ನಾಳೆ ಪತ್ರ.
16 ತೂತು ಬಿದ್ದಾವು, ಇನ್ನೇನಾಗ್ಬೇಕ?
ಹಾ
10 ವರ್ಷ ಆತ ಈ ಮನಿ ಬಿಟ್ಟು ಹೋಗಿಲ್ಲ.
ಮಳಿ ಬರ್ತದ, ಹನಿ ಹನಿ ನಿನ್ನ ನಾಲ್ಕೈದು ತೂತು ಬೀಳ್ತಾವ.
ಹಾ, ತೂತ್ ಬೀಳ್ತಾವ.
ಹಾ ತನ್ನ ಇನ್ನ ಬೇಕೇನು ಒಬ್ಬನೇ ತನ್ನ ಇನ್ನ ಮಕ್ಕಳು ಆಗಿಲ್ಲ ಮಕ್ಕಳು.
ಹಾ, ನಿಮ್ದು ಇಬ್ರದು ಮೊದಲ್ ತೂತ್ ಮುಚ್ಕೋರಿ. ಹಾ ನಡ್ರಿ, ಆರ್ತಿ ತೊಗೊಂಬರ್ರಿ ಆರ್ತಿ.
ಏ ಆಗುದಿಲ್ಲ ನಮಗ.
ಯಾರ್ತಿ ಆಗುದಿಲ್ಲ, ನಾವ್ ಯಾರು ಮನೆಯೊಳಗ ಕಾಲ್ ಇಟ್ಕೊಡುದಿಲ್ಲ.
ಹಾ ನೀನು ಬರ್ಬೇಡ ಈ ಕಡೆಯಿಂದ ಹೊರಗೆ ಇನ್ನ.
ಅವು ಲೂಸ್ ಅದಾವು, ಏನು ತಲೆ ಕೆಡ್ಸ್ಕೊಬೇಡ.
ಕುಸು ಕುಸು ಮಾತಾಡಬೇಡ.
ಏ ಕುಚು ಕುಚು ಅಲ್ಲ, ಇಲ್ಲೆಲ್ಲಿ ಮಾತಾಡ್ತಿ?
ಹಾ ಕುಸು ಕುಸು.
ಕುಚು ಕುಚು ಒಳಗ್ ಹೋದಿಂದ.
ನಮ್
ಹಾ ನೀನು
ಹಾ,
ಜೋಡಿ ಇಲ್ಲ, ಅಕ್ಕಿನ ಜೋಡಿ ಏನ ನಿಂದು ಕುಚು ಕುಚು
ಒಳಗ್ ಬಿಟ್ರು ನಾನು ಹಾ
ತೊಂಬ ತೊಂಬ ಆರ್ತಿ ತೊಂಬ.
ಏನ್ ತಗೊಂಬರ್ಲಿ?
ಬೇಕಾ ನೀನು?
ಆರ್ತಿ ಬೇಕಾ ನಿನ್? ನಾವು ನಿನ್ ಮಾಡ್ತೀನಿ ತಡಿ.
ಹಾ
ಏ
ಆರ್ತಿ ಅಂತ ಹಿಡ್ದು ಗಿಟ್ಟಂದ್ರ ಇಲ್ಲ
ನಿನ್ನ ನಿನ್ನ
ಏ ಏ
ಕಣ್ಣ ಮುಕ್ಕಿರ್ಬೇಕ್ ನೀ.
ಕುತ್ತಿಗೆನ ಹೋಯ್ತನ
ಏ ಗಂಡಗ ಕುತ್ತಿಗೆ ಕೊಯ್ತನು ಬಡಗಿನ ಹೊರ್ತೀರ ನಿಮ್ಮ ಅವನ.
ಹಾ ಹೌದ, ನೀ ಅಂತ ಗಂಡದೆ ಬಾ ಇಲ್ಲಿ, ನಿಂದ ಬಾಳ ಆಗೈತಿ.
ಏ ನಿಮ್ಮ ಅವನ ನೀನು.
ನಿನ್ನ ಕಾಲ್ ಕಡ್ದು ಮನ್ಯಾಗ ಇಡ್ತೀನಿ ನೀನು.
ಏನ್ ತಂದ್ಯೋ ಹಿರಿಯ?
ಏ ಏ
ಈಕೆ ಮದಿ ಬೇಕಾ ಮದಿ?
ನಿಂಗ್ ಮದ್ವೆ ಬೇಕಾ ನಿನಗ? ತಂಗಿ
ಏ ಏ ಬಿಡ್ರಿ, ಇರ್ಲಿ.
ಹಾ ನಿನ್ ಹಣ ಚಂದ ಆಗ್ಲಿ, ನಮ್ಮ ಮನೆ ಆಗ್ಲಿ.
ಇಬ್ರು ಸಲ ತಂಗಿ ಒಂದ್ ಕೆಲ್ಸ ಮಾಡೇ ಬಿಡು.
ಹಾ ಇಬ್ಬರು ಬೇಡ ಇಲ್ಲ ಮಾತು ಇನ್ನ ಬೇಕು. ನೀ ಹಾ ಮನ್ಯಾಗ ಹಾ ಒಳಗ್ ಹೊರಗ್ ನೀನು ಕೊಲ ಕೈ ಕಟ್ಟ ಒಳಗ್ ಹೋಗಿ.
ಇವ ಹಿಂಗಿದ್ರಲ್ಲ ಎಲ್ಲಾರು ಮಾಡ್ಕೊಂಡ್ ಮಾಡ್ಕೊಂಡ್ ಬರೋದು, ಒಳಗ್ ಕಟ್ಟ ಹಾಕೋಣ. ಬಿಚ್ಚ ಬಿಚ್ಚ
ಏ ಏ ಏ ಬಿಡ್ರಿ ಬಿಡ್ರಿ, ಬರ್ತೇನೆ ಬಿಡ್ರಿ,
ಹಾ ಇಬ್ರು ಹೆಂಡ್ರಿ ಇಲ್ಲ
ನಡಿ ಒಳಗ್,
ಯಪ್ಪ ಬರ್ತೇನೆ ಬಿಡ್ರಿ. ಏ ಬರ್ತೇನೆ ಬಿಡ್ರಿ, ನಿಂದ್ರಿ. ಏ
ಬೀಳ ಒಳಗ ನೀ ಗೊತ್ತಾಗತ್ ನಿನಗ.
ನಡಿ ಒಳಗ ಇರು, ನಡಿ ನೀ.
ಏ ನನ್ನ ಮಾತು ಕೇಳ್ರಿ.
ಹಾ
ಮಾಡತ್ತಾರಿ ನಿಮ್ಗ?
ಅವ ಬುಬುನಿ ನಾವ್ ಇಬ್ರು ಯಾರ್ದ್ ಗೊತ್ತಾ ಇಲ್ಲ ಹೇಳು ಹೇಳ ಮುನ್ನ ಹೇಳ.
ಹೇಳ ಹಿರಿಯ ಬಂದ್ ಹೇಳ ನಾವ್ ಯಾರ ಅನ್ನೋದ.
ಏ ಅದು ಏನಾಗೈತೆ ಅಂದ್ರ, ಗಪ್ ಗಪ್ ಹೇಳ್ತೇನೆ ಗಪ್ಪ.
ಹಾ ಮಾಡ್ಕೊಂಡ್ ಬಂದ
ಹೇಳ.
ಅದು ಏನಾಗೈತೆ ಅಂದ್ರ, ಅದು
ಹಾ ಹಾ
ಹೋಗ ಆಕಿ ತಗ್ಗ.
ಇವ್ರಿಬ್ರು ನಾನು ಹೆಂಡ್ತಿಗಳ, ಇವ್ರಿಗೆ ಮಕ್ಕಳಾಗಿಲ್ಲ ಅಂತೇಳಿ ನೀನ್ ಮಾಡ್ಕೊಂಬಂದ.
ಹಾ ಹಾ
ಏ ನನ್ಗಂದಿಲ್ಲ ಮದ್ವೆ ಆಗಿಲ್ಲ ಅಂತ ನಾನ್ ಮಾಡ್ಕೊಂಡ್ ಬಂದಿಲ್ಲ.
ಅದ ಮತ್ ಮದುವೆ ಆಕೈತಂದ್ರ ಹಾಕಿದ್ದಿಲ್ಲ ಅಂತೇಳಿ ಹೇಳಿನಿ.
ಯಾಡಾಗ್ ಬಂದಿಲ್ಲ ಮತ್ ನನ್ಗೂ ಆಗ್ ಬಂದಿ ಅನ್ನಿ. ಯಾಡ್ ಮದ್ವೆ ಆಗಿಲ್ಲ.
ಅದ ಮಕ್ಕಳಾಗಿಲ್ಲ ಅವ್ರಿಗೆ, ಅದಕ್ಕ ಅಲ್ಲಿ ಡಾಕ್ಟರ್ ತಲೆ ಹೋಗಿದ್ದೀವಲ್ಲ.
ಹಾ ತಂಗಿ ನಮಗ ಮಕ್ಳಾಗಿಲ್ಲ ತಂದ ನಮ್ ಇಬ್ಬರ್ನು ಈಕಿನ್ ಮಾಡ್ಕೊಂಡ ಇಕ್ಕಿಗ್ ಮಕ್ಳಾಗಿಲ್ಲ ತಂದ ನನ್ನ ಅದ.
ಫಸ್ಟ್ ಹೆಂಡತಿ ನಾನೇ ಅವ್ವ, ನನಗ್ ಮಕ್ಳಾಗಿಲ್ಲ ಅಂತ ಈಕಿನ್ ತಗೊಂಬಂದನ, ಈಗ ಅಕ್ಕಿಗಾಗಿಲ್ಲ ಅಂತ ನಿನಗ್ ತಗೊಂಬಂದನ.
ಹಾ ಎರಡನೇ ಹೆಂಡತಿ ನಾವ, ಈ ಮೂರನೇದಕ್ಕಿ ನಾವ್ ಬಂದನ.
ಏ ಇರ್ಲಿ ಬರ್ರಿ ಬರ್ರಿ, ಇರ್ಲಿ ಬಾ ಬಾ,
ಇಲ್ಲಿ ಕೇಳ, ನಿನಗೂ ಮದ್ವೆ ಇನ್ನೊಬ್ಬಕಿನ್
ಬಾ.
ಇರ್ಲಿ ಬಾ ಬಾ.
ತರ್ತಾನ, ಇರ್ತೇನ ಒಂದ್ ಜೋಡಿ?
ಹಾ ಅವ್ರ ಜೋಡಿ ಜೀವನ ಮಾಡಕ್ಕಿದ್ರ ನೀರು ನಾವ್ ಮನೆ ಬಿಟ್ಟು ಹೋಗ್ತೇವು, ಇಲ್ಲ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ತೇವು.
ಏ ಬಾವಾ ಹಿಂಗೆ ಮಾಡಿ ಎಷ್ಟು ಜೀವನ ಹಾಳ್ ಮಾಡಿ. ನೀ ಇಲ್ಲಂದ್ರ ತಾಳಿ ಆಗ್ಬೇಕ್ ನನ್ಗ. ನಿನ್ನಂತ ಮೋಸಗಾರಿಂದ ತಾಳಿ ಅದಕ್ ಬೇಕು ನನ್ಗ. ತಗೋ ನಿನ್ ತಾಳಿ ನೀ.
ಏ ಏ ಚಿನ್ನು ಚಿನ್ನು ಬಂಗಾರ ಬಂಗಾರ.
ಚಿನ್ನು ಬಂಗಾರ.
ಬಂಗಾರ ಬಾ, ನಿನ್ ಮೂಲೆ ಹಾಕೊಂಡು ದುಡ್ತೀವಿ, ನಿನ್ ಬಂಗಾರ ಗೊತ್ತಾಗುತ್ತೆ.
ಹಾ ತೋರ್ಸ ನಿನ್ನ ಒಳಗ ಬಂಗಾರ ಚಿನ್ನು ತೋರ್ಸ್ ನಡಿ ಒಳಗ. ಇಲ್ಲಿ ತಗೋ ಮತ್ತ
ಅಲ್ಲೇ ತಂಗಿಲ್ಲ, ಅದ ಹಾಕಿ ಬಿಡು.
ಮತ್ತೆ ಬಿಚ್ಚಾಕತ್ತೀನಿ ಕೊಂಡಿ ಒಳಗ್ ಮತ್ತಾತಾನು.
ಅಲ್ಲಕ್ಕ,
ಹಾ
ನಮ್ಮಂತಲ್ಲಿ ಇಬ್ಬರು ಅಂತಲ್ಲಿ ಇರ್ಲಾರ್ದ ಆ ಬುಬ್ಣಿ ಅಂತಲ್ಲಿ ಏನೈತಿ ಮಾಡ್ಕೊಂಡ್ ಬಂದಾನವ?
ಏನ್ ಕಾಣ ಅದ ಸ್ವಲ್ಪ ತೆಳ್ಳಗ್ ಬೆಳಗದ್ರ ಮತ್ತ ಅದನ್ನ ಕಂಡ ಇನ್ನೇನ್ ಕಾಣ್ತಾನ?
ಹಾ, ಅಲ್ಲ ತೆಳ್ಳಗ ಬೆಳಗಿದ್ರ ಈಗಿನ ಹುಡುಗರ್ನ ಏನತ್ತ ನಂಬಿ ಮದ್ವೆ ಆಗ್ಬೇಕತ್ತ?
ಅಲ್ಲ ಯವ್ವ, ನನಗ್ ಮಕ್ಳಾಗಿಲ್ಲ ನಿನ್ ಮಕ್ಳಾಗಿಲ್ಲ ಅಂತಾನ.
ಹಾ, ಅಲ್ಲ ಇನ್ನೊಬ್ಬಕ್ಕಿಂತ, ಹಾ ಮತ್ ಇನ್ನೊಬ್ಬಕ್ಕಿಂತ ಮಾಡ್ತಾನ.
ಹೋಗ ಅವ ಚೆಕ್ ಮಾಡ್ಕೋಬೇಕಿಲ್ಲ, ಬರೀ ನಮ್ಮನ್ ಚೆಕಪ್ ಮಾಡ್ತಾನ.
ಒಲ್ಲೆ ವಾನ ಡಾಕ್ಟರ್ ಒಂದ್ ವರ್ಷನಾಗ ಒಂದ್ ಡಜನ್ ಹಾಡ್ತಾತ್.
ಹಾ ಹಂದಿ ಮರಿ ಆಗ ಹಡಿಯಾಕ ಹಂದಿ ಮರಿ.
ಆಕೇನ ಏನಂತ? ಹಾ, ಆಕಿಗೆ ಮತ್ ಲಗ್ನ ಆಗಿಲ್ಲ ತಿನ್ನೋಣ.
ಅಲ್ಲ ತಂಗವ್ವ, ಚೆನ್ನಾಗಿ ಕಿಸಿಬಾರ್ದು, ಕಿಸರ್ ಮಕ್ಳ ಯಾಕಾಗೋದಿಲ್ಲ?
ಹಾ ಅಕ್ಕ, ಹ್ಞೂ ಅಕ್ಕ, ನಾವ್ ಹಿಂಗನ ಇಬ್ರು ಕಸು ಚಲೋ ಬಡ್ದಾಡ್ ಸಾಯ್ದು ಅವ್ನ ಚಲೋ ಬಡ್ದಾಡ್ ಸಾಯಕತ್ತೇವು. ಹಿಂಗ ಮಾಡ್ದೀವಂದ್ರ ನಮ್ ಜೀವನ ನೆಟ್ಟಗಾಗಂಗಿಲ್ಲ. ಅವ ಗಂಡ ಏನ್ ಮಾಡ್ತಾನೋ ಏನಿಲ್ಲ ತಿಳ್ಕೊಬೇಕ, ತಿಳ್ಕೊಂಡ ಅವನ್ ಜೊತೆ ಇರ್ಬೇಕ. ನಾವೆಲ್ರ ತಿಳ್ಕೊಳಿನ್ ತಿಳ್ಕೊ, ಇರ್ಲ ನನ್ ಗಂಡ ಚಲೋ ಅದಾನು, ಕೆಲ್ಸಕ್ ಹೋಕಾನು, ಶ್ರೀಮಂತ ಆದದ ನೀವು ಅದಾನ ಅಂತ ನಾವ್ ಏನ್ರ ಬಿಟ್ಟು ಅದಕ್ಕೋ ಈಗ ಒಬ್ಬೇಕಲ್ಲಿ ಇಬ್ಬೇಕಿ ಮೂರದಕ್ಕೆ ಮಾಡ್ಕೊಂಬ. ಈಗಿನ ಗಂಡ ಮಕ್ಳ ಹೇಳಕ್ ಬರಂಗಿಲ್ಲಕ್ಕ, ಯಾರು ನಂಬಕ್ ಬರಂಗಿಲ್ಲ. ನಾವ್ ನಮ್ ಹದ್ಬದ್ನಾಗ ಇಟ್ಕೋಬೇಕ. ಜೇರ್ ಕರ್ತವ್ರ ನಮ್ ಇಳ್ಯಾಕ್ ಬರ್ಲಿಲ್ಲ ಅಂತ ತಿಳ್ಕೊನಿ ಅವ್ರ ಇಳ್ಯಾಕ್ ನಾವ್ ಹೋಗ್ಬೇಕಕ್ಕ.
ಹೌದ್ ನೋಡ್ ತಂಗಿ, ನೀ ಹೇಳುದ್ ಬರೋಬರ್ ಐತಿ.
ಹಾ
ಈಗ ಒಂದ್ ಕೆಲ್ಸ ಮಾಡೋಣವ, ನಾನ್ ನಿನ್ ಹೊಟ್ಟೆ ಇದಕ್ಕೂ ಜಗಳ ಮಾಡ್ಬೇಡ.
ಹಾ ಅಕ್ಕ, ಹಾ ಅಕ್ಕ,
ಒಂದಾಗ ಒಂದ್ ಕೆಲ್ಸ ಹಂಚ್ಕೊಂಡ್ ಮಾಡೋನು.
ಹಾ ಅಕ್ಕ, ಹಾ ಅಕ್ಕ, ಹಾ ಅಕ್ಕ,
ನೀ ಊಟ ಕೊಟ್ರೆ ನಾನ್ ನೀರ್ ಕೊಡ್ತೀನಿ, ನೀ ಒಗ್ಗರಣೆ ಮಾಡಿದ್ರೆ ನಾ ಬಂಡೆ ಮಾಡ್ತೀನಿ. ಒಟ್ಟ ನನ್ನ ಗಂಡ ನಮ್ಮ ಅರ್ಧ ಬಸ್ತಾಗ ಇಟ್ಕೊಳ್ಳೋದು.
ಹಾ ಅಕ್ಕ, ಓಕೆ
ಒಟ್ಟ ಏನಾರ ಮನಸ್ತಾಪಿತ್ತು ನೀನ್ ನನ್ ಮುಂದೆ ಹೇಳ, ನಾನ್ ನಿನ್ ಮುಂದೆ ಹೇಳ್ತೀನಿ.
ಹಾ ಅಕ್ಕ, ಹ್ಞೂ ಆಯ್ತಕ್ಕ.
ಆದ್ರೂ ಒಂದ ಬಾವನ್ ಎಲ್ಲಾರು ಹೋದ್ ಬಿಡುದಿಲ್ಲ.
ಹಾ, ಎಲ್ಲಿ ಅವ್ನ ಮನೆ ಬಿಟ್ಟು ಹೊರಗೆ ಹೋಗ್ಬೇಡಕ್ಕ.
ಅವ ಒಂದ ಹೆಜ್ಜೆಗೆ ತೊರಗಿಟ್ಟ ನೀನ್ ನನಗೆ ಹೇಳ, ನಾ ಹೇಳ್ತೀನಿ.
ಹಾ ಅಕ್ಕ, ನೀ ಹೇಳಕ್ಕ.
ಅಟ್ ಮಾಡೋನು.
ಹಾ ಅಕ್ಕ, ಮನಿ ಕೊಂಡಿಂದ ಒಳಗ ಎಲ್ಲ ಹೊರಗ.
ಇನ್ ಒಂದ ಯಾವಕಿನಾರ ಕಟ್ಕೊಂಡ್ ಬರ್ಲಿ ಆಯ್ತ್, ಕಚ್ಚಿ ಬಿಚ್ಚಂಗ್ ಹೊಡಿತೀನಲ್ಲ.
ಹಾ ಹಾ ಅಕ್ಕ, ಇಟ್ಟು ದಿನ ನಾ ಇಬ್ರು ಜಗಳ ಮಾಡಿ ನೀ ಬೇರೆ ಮನಿ ನಾ ಬೇರೆ ಮನ್ಯಾಗ ಮಾಡ್ಕೊಂತೀನಿ ಅಂತೀವ್.
ಹಾ
ಅದು ಒಟ್ಟ ಬ್ಯಾಡಿಗ ನಾಲ್ಕು ಮಂದಿ ನಾಲ್ಕು ತರ ಮಾತಾಡೋದು ಒಟ್ಟ ಬೇಕಾಗಿಲ್ಲ ನಮಗ.
ಮತ್ತ
ಈಗ ನಾವ್ ಇಬ್ರು ಕುಡ್ಸಿ ಒಂದ ಮನ್ಯಾಗ ಇವತ್ತು ಒಂದ್ ದಿನ ನೀರ್ ಬೇಡ, ಕೂಳ್ ಬೇಡ, ಅವ್ಗ ಏನೋ ಬೇಡ. ಇವತ್ತ ಅವ್ನ್ ಆಗ್ಬೇಕ ಅವಂಗ.
ಇವತ್ತೊಂದಿನ ಅಲ್ಲಿ ತಂಗಿ, ಇನ್ನೊಂದ್ ವಾರ ಅಲ್ಲೇ ಬಿಡಲ್ಲ ಯಾಕ, ಅಲ್ಲೇ ಕಿಟಕಿಲಿ ಅನ್ನ ಕೊಡೋನು ಸಾರು ಕೊಡೋನು.
ಹಾ, ಅಲ್ಲೇ ಬೀಳಕ್ಕ. ಹಾ, ಅಲ್ಲೇ ಕೊಡುನ, ಅಲ್ಲೇ ಕೊಡು ಅಕ್ಕ.
ಹ್ಮ್
ಒಂದಕ್ಕೂ ಒಳಗ, ಎರಡಕ್ಕೂ ಒಳಗ, ಮೂರಕ್ಕೂ ಒಳಗ, ನಾಲ್ಕಕ್ಕೂ ಒಳಗ ಆಗಲ್ಲ ಏನ.
ಹಾ ಬಾ, ನಾ ಇಬ್ರು ಇಲ್ಲಿ ಒಳಗ್ ಹೋಗೋನು, ಅವ ಅಲ್ಲೇ ಬಿಡಲ್ಲ ಅವ ಎಟ್ಟರ ಹೋದ್ರಲ್ಲಕ್ಕ ಎಟ್ಟರ ಹೊಯ್ಕೊಳಲ್ಲ.
ಹಾ, ಅಲ್ಲೇ ಬೀಳ. 5 6 ಆಗ್ಲಿಕ್ರಿ ಅಲ್ಲೇ ಇರ್ಲಿ ಅವ್.
ಬಾ ತಂಗಿ ಬಾ, ನಾವ್ ಇಲ್ಲೇ ಹೋಗೋಣ ಬಾ.
ಏ ನಿಮ್ ಮೂರ್ ಹೆಂಡ್ರನಾಗಲ್ಲ ನನ್ನ ಒದಿತಿ ಮಕ್ಕಳೇ. ಏ ಕುಡ್ದು ಬಂದಲ್ಲ ಕುಡ್ದ.
ಏನ್ ಮಾಡ್ತಿ ಕುಡ್ದು ಬಂದ?
ಹಾ ಮತ್ ಮಕ್ಕಳ ಸಂಬಂಧ ಮತ್ತೊಂದ್ ಹೆಂಡತಿ ಮಾಡ್ಕೊಡ್ರೆ ನನಗ ನೋಡು ದೋತ್ರ ಕಳಿಸ್ಬಿಡ್ತೀರಿ. ಏ ನಿಮ್ ಮೌನ್ ಪಿತ್ರ ಪಿಲ್ಯಾರ ನಿಮ್ಮನ್ನ ಒಟ್ಟ ಯಾವ ಬ್ಯಾರೆ ಒತ್ರ ಗದ ಆಗಲ್ ಮೇಲೆ.
ಇನ್ನು
ಗಟ್ಟಿ ನಿಂದ್ರ ನಿನ್ನ ಗಟ್ಟಿ ನಿಂದ್ರ ಮೊದ್ಲ.
ಹಾ
ಗಟ್ಟಿ ನಿಂದರು ಕಲಿ ಮೊದಲು.
ಏ ಬ್ಯಾಲೆನ್ಸಿಂಗ್ ಲೋಡಿಂಗ್ ಗಾಡಿ.
ಹೆಂಗ್ ಮಗಸಿರ ಹೆಂಗ ಅಳಗಾಡ್ತ ಚಂದ ನಿಂದರ.
ಏ ಗಂಡನ ಅಂಗಿ ಹಿಡಿತ್ಯಾ ಪುಬ್ಣಿ?
ಗಂಡ ಗಂಡ
ಹಿಡಿತೀನಿ ಬೊಬ್ಬಣ.
ಏ ಪಿತ್ರ ಪಿಲ್ಯರ, ನೀವು ಮೂರು ಮಂದಿ ಇವತ್ತಿನಿಂದ ಬಂಗಾರಗತೆ ಜೀವನ ಸಾಗಸ್ರಿ.
ಮೂರ್ ಗುಡಿ ಸಾವ್ಕಾರ ನೀನ್ ಮಾಡ್ಕೊಂಡ್ ಮೂರ್ ಮಂದಿ ಬಂಗಾರ ಇದ್ದಂಗ
ಹ್ಮ್.
ಮೂರು ಮೂಲಿ ಹಿಡಿಬೇಕಾಕ.
ಇರ್ತಾರೇನ?
ಏ ಯಾಕೆ ಹೋಗ್ರಿ? ನೀವಂತೂ ಒಂದಿನ ವಾಂತಿ ಮಾಡ್ಲಿಲ್ಲ, ನಾವ್ ವಾಂತಿ ಮಾಡ್ಕೊಂಡ್ರೆ ಒಳಗ್ ಹೋಗ್ತಾರ ಮಕ್ಳು ಇವ್ರ. ಏಯ್ ನಾವ್ ವಾಂತಿ ಮಾಡ್ಕೊಂಡ್ರೆ ನೀವು ಹರ್ದಂಗ್ ಬರ್ಲಿ, ಬರ್ರಿ ನಿಮ್ಮ ಮೌನ. ಏ ಬಾರ, ಒಳಗ್ ಬಾರ, ಹೊರಗ್ ಬಾ. ನೀವು ಮೂರು ಮಂದಿ ಒಂದ್ ದಿನ ವಾಂತಿ ಮಾಡ್ಕೊಳ್ಳಿಲ್ಲ, ನಿಮ್ಮ ಮೌನ್ ನಾವ್ ವಾಂತಿ ಮಾಡ್ಕೊಂಡ್ರೆ ಒಳಗ್ ಹೋಗ್ರಿ. ಇವತ್ತು ಕೇಳ್ರಿ, ಮೂರು ಮಂದಿ ಸಾಲಕ್ಕೆ ನಿಂದ್ರಿಸಿ ಹೇಳ್ತಾನ. ನಿಮ್ಮ ಮೂರು ಮಂದಿ ಮೇಲೆ ವಾಂತಿ ಮಾಡ್ಕೊಂಡೆ ಅಂದ್ರ ಮೂರು ಮಂದಿ ಎಡ್ಡೆಡ್ ಒಮ್ಮೆ ಅವಳಿ ಜವಳಿ ಒಟ್ಟ ಅವರ ಸತ್ಯ ಸದಾಶಿವ ನಾನಿ ನಿಮ್ಮ ಮೌನ ಒಟ್ಟ ಅವರ ಇನ್ ಒಟ್ಟ ಈ ವಾಂತಿ ಮೇಲೆ ಫಿಕ್ಸ್ ನೋಡು. ಹರದ್ ಬಿಡ್ರಿ, ಹರದ್ ಬಿಡ್ರಿ, ಹರದ್ ಬಿಡ್ರಿ, ಎತ್ ಬಿಡ್ತೀರಿ, ಎತ್ ಬಿಡ್ತೀರಿ, ನಾ ಕೇಳಲ್ಲ. ಮಗು ಹೆಣ್ಣು ಮಗು, ಏ ಹೆಣ್ಣು ಮಗು, ಹೆಣ್ಣು ಮಗು, ಹೆಣ್ಣು ಮಗು, ಎತ್ ಬಿಡ್ತೀನಿ, ಎತ್ ಬಿಡ್ತೀನಿ.
ಮತ್ತ ವಂಶೋದ್ಧಾರ ಮಾಡ ಗಂಡ್ ಮಗು ಹೆರ ನಿನ್ನವನ.
ಏ ಏನ್ ಹೇಳ್ಯಾರ ಹಿರಿಯಾರ?
ಏನು
ಕೀರ್ತಿಗೊಬ್ಬ ಮಗ, ಆರ್ತಿಗೊಬ್ಬ ಮಗ, ಯಪ್ಪ ಬಡಿತಾಳ ಬರ್ರಿ. ಏ ಪಾರು ಪಾರ ಇವ್ರು ಬಾರ, ಎಲ್ಲವ ಬಾರ, ಕಲ್ಲವ ಬಾರ, ಬರ್ರು ಬರ್ರಿ ಅಪ್ಪ, ನಾನು ಬಡ್ಲಿ ಹಾಕ್ತಾರ ಬರು.
ಕಲಬರ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ, ನಾನು ಬೀರು ಬಬಲೇಶ್ವರ್ ಅಂತ ಮಾತಾಡೋದು.
ನಮಸ್ಕಾರ ರೀ, ನಾನು ಲಾವಣ್ಯ ಬಿಜಾಪುರ ಅಂತ ಮಾತಾಡೋದು.
ನಮಸ್ಕಾರ ರೀ, ನಾನ್ ತೇಜು ಬಿಜಾಪುರ ಅಂತ ಮಾತಾಡ್ತಾ ಇರೋದು.
ನಮಸ್ಕಾರ, ನಾ ರೇಣುಕಾ ಬಿಜಾಪುರ ಅಂತ ಮಾತಾಡಿದ್.
ಇವ್ರು ಮೂರು ಮಂದಿ ಹೆಂಡ್ರದು ಒಂದು ಪಾತ್ರ ಮಾಡೀವ್ರಿ, ಒಂದು ಮೂರ್ನಾಲ್ಕು ವಿಡಿಯೋ ಮಾಡಿವು. ಎಲ್ಲರೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವ್ರು ಅರ್ಜೆಂಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಿ.
ಅದು ಯಾವ ಚಾನೆಲ್ ಅಂದ್ರ ಬೀರು ಬಬಲೇಶ್ವರ್ ಚಾನೆಲ್ ಅಂತ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಆದಷ್ಟು ಎತ್ತರಕ್ಕೆ ಬೆಳೆಸ್ರಿ. ನಿಮ್ ಸಪೋರ್ಟ್ ನಮ್ಗೆ ಯಾವತ್ತೂ ಇರಬೇಕು. ಎಲ್ಲರಿಗೂ ನಮಸ್ಕಾರ ರೀ.
ಬಡ ಕಲಾವಿದರನ್ನ ಬೆಳೆಸಿ ಅಂತ ಹೇಳ್ತಾ ಧನ್ಯವಾದಗಳು.